ಏನ ಕೇಕು?
ಹಾಂ,
ಎವ್ರಿ ಡೇ ಇಲ್ಲ ಅಂದ್ರೆ ಕೈಕಾಲು ನಡುಗುತ್ತೆ. ಸಕ್ಕರೆ ಯಾರು ತಿಂದೇ ತಿಂತೀರಾ.
ಫೈನಲಿ ಮಧು ಬೇಕಿತ್ತಾ? Crazy crazy trek. ಅವ್ರಿಗಂತೂ ಮರ್ಯಾದೆ ಇಲ್ಲ ಅನ್ಸುತ್ತಲ್ಲ.
ಹಿಂದೆ ಇದೆ ನಂಗೆ ಈ ತರ ಅಂದ್ರೆ ಇಷ್ಟ. ಅವಳು ಸ್ವಲ್ಪ ಭಯ.
ನೋಡಿ, ಯಾರು ಗಂಡಿದ್ರೆ ಹೇಳಿ, ಈ ತೋಟ ನಿಮ್ಗೆ ಸಿಗತ್ತೆ.
ತೋಟ ಬೇಕಾ, ಭೂಮಿಕಾ ಬಸವರಾಜ್ ಬೇಕಾ?
ಪಾಯಿಂಟ್ ಬಿ ನೋಟೆಡ್.
ಏನ್ ಹಿಂಗಾಗಿದೆ?
ಒಳ್ಳೆ ಪ್ಲೇಸಲ್ಲಿ ಆಗಿದೆ ಅಲ್ಲ.
ಚೆನ್ನಾಗಿದೆ, ಅದು ಇಂಪಾರ್ಟೆಂಟ್.
ಅವಳಿಗೆ ಹೆಲ್ಪ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ.
ಅವಳಿಗೆ ಹೆಲ್ಪ್ ಬೇಕಾ? ಅವಳಂಗೆ ಬರ್ತಾಳೆ.
ಹೇಳು.
ನೀನು ನಾನು ನೋಡ್ಕೊಂಡೆ ವಿಡಿಯೋ ಮಾಡೋದ, ಫೋನ್ ನೋಡಲ್ವಾ? ನಮ್ಮ ಅಣ್ಣನ್ ಥರ. ಸೊ ಎಲ್ಲ ಇವಾಗ ಭೂಮಿಕಾ ಅವ್ರ ಮನೆಗೆ ಬಂದಿದ್ವಿ.
ಸರಿ ಆಯ್ತು, ಬಾ ಹೋಗೋಣ.
ಚೆನ್ನಾಗಿ ಟ್ರೀಟ್ ಮಾಡಿ ಅವ್ರ ಮನೆಯಲ್ಲೆಲ್ಲ ಚೆನ್ನಾಗಿ ಮಾತಾಡಿಸಿ. ನನ್ನ ಅಣ್ಣ, ಸ್ವಂತ ಅಣ್ಣ. ಸೊ ಇವಾಗ ಒಂದು ಸ್ಪಾಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಭೂಮಿಕಾ ಅವರು. ಹೇಗಿರುತ್ತೆ, ಫುಲ್ ಅಡ್ವೆಂಚರಸ್ ಆಗಿರುತ್ತೆ. ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಹಾಯ್.
ಹಾಗೆ.
ಇವಾಗ ಅವರು ಅವ್ರ ಕಾರಲ್ಲಿ ಬರ್ತಾ ಇದ್ದಾರೆ, ನಾವು ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಮ್ಮ ತೋಟಕ್ಕೆ ಹೋಗಿ ಅಲ್ಲಿಂದ ಫಾಲ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರಿಂದ. ನಾನು, ಚೇತು, ನನ್ನ ತಂಗಿ, ಈ ಮೂರು ಜನ ಹೊರಡ್ತಾ ಇದ್ದೀವಿ. ಕಾರ್ ಒಳಗಡೆ ನನ್ನ ಮಗ ಹಾಕೊಂತಾನೆ ಹೇಳು,
ನನ್ ತಲೆ ಹೋಗುತ್ತಿಲ್ಲ ಅಂದ್ರೆ
ಆ ಥರ ಓಡಿಸ್ತಿದ್ದಾಳೆ ಚೇತು.
ಫೀಲ್ಸ್ ಕಣೆ ನಮ್ ಚಿಕ್ಕಮಂಗ್ಳೂರು.
ಗಾಡ್, ಮೆಲ್ಲ ಕಣೆ ಚೇತನ, ಹುಷಾರು.
ಅಕ್ಕ, ನಾನು ವಾಪಸ್ ಮನೆಗೆ ಹೋಗ್ಬೇಕು.
ಇವಳು ಹೆಂಗೋ. ನಾನು ಇದು ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ, it's okay. ಇದೆ ತಾನೆ? ಹಾಂ, ಏರ್ ಬ್ಯಾಗ್ ತಾನೆ?
ಇದೆ ಇದೆ ಇದೆ. ಹಾ, ಇದೆ ಇದೆ ಇದೆ.
ಅಕ್ಕ, ನೀವೆಲ್ಲ ಸಿಗ್ಬೇಕು, ನಾನು ಹೆಲ್ಮೆಟ್ಟು.
ಡನ್. ಪಾಪ ಅವರು ಯಾಕೆ ಹುಡುಗಿ ಹಿಂಗೆಲ್ಲ ಓಡಿಸ್ತಿದೆ ಅಂತ ಅನ್ಕೊಂತಾರೆ ಅನ್ಸುತ್ತೆ.
ಅವ್ರಿಗೊಂದ್ಸತಿ ನಿಲ್ಸ್ ಕೇಳ್ಬಿಡು.
ಅಲ್ಲ, ಇರೋದಿಷ್ಟು ಆಡೋದ್ ನೋಡಿದ್ರೆ ಹಿಂಗೆಲ್ಲ ಆಡ್ತಾಳಲ್ಲ ಹುಡುಗಿ.
ಅದ್ ನನಗೆ ಹಂಗೆ ಕಾರ್ ಒಳಗಡೆ ಕೂತ್ಮೇಲೆ, ಡ್ರೈವಿಂಗ್ ಸೀಟಲ್ಲಿ ಕೂತ್ಮೇಲೆ ಅದೇನೋ ಒಂಥರ ಫೀಲ್ಸ್ ಅದು.
ಇದು ನನ್ನ ಫೇವ್ರೆಟ್ ಪ್ಲೇಸ್, ಅಂದ್ರೆ ನಮ್ಮೂರಿಗೆ ಹೋಗೋ ವೇ ರೋಡ್. ಹಾಂ, ಚಂದ ಮಾತ್ರ. ಇಲ್ಲಿ ಕಾರ್ ಓಡ್ಸಕ್ಕೆ ಹೆವೆನ್ ಹೆವೆನ್ ತರ ಫೀಲ್ ಆಗುತ್ತೆ. I love it. True ಅಲ್ಲ?
ಯಾವ ಸ್ವರ್ಗನೂ ಕಮ್ಮಿ ಇಲ್ಲ ಇದಕ್ಕೆ.
ಅದು ಎಷ್ಟು ಚಂದ ಅಲ್ಲ, ಅಯ್ಯಪ್ಪ.
ಸೊ ನಮ್ಮ ಭಾರತದಲ್ಲಿರೋ ಮೊದಲನೇ ಸ್ವರ್ಗ ಕಾಶ್ಮೀರ, ಎರಡನೇ ಸ್ವರ್ಗ ನಮ್ಮ ಚಿಕ್ಕಮಗಳೂರು.
ಈಗ ನಮ್ಮ ಊರು.
ಅಲ್ಲಿ ಫಾಲ್ಸ್ ನೋಡ್ದಾ? ಕಾಣಿಸ್ಲಿಲ್ವಾ? ಶೆಟ್, ನಾನು ಹೇಳ್ಬೇಕಿತ್ತು.
ಬುದ್ಧಿವಂತೆ.
ಇದು ನಮ್ಮ ಶಾರ್ಟ್ ಕಟ್, ಓಕೆನಾ? ಅಲ್ಲಿಂದ ಹೋದ್ರೆ 5 ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ, ಇಲ್ಲಿಂದ 5 ಕಿಲೋಮೀಟರ್ಸ್ ಲೆಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ರೂಟನ್ನ, ಹಾಂ, ಒಂದೇ ನಿಮಿಷ ನಮ್ಮ ತೋಟಕ್ಕೆ.
ಇನ್ನು ಒಂದೇ ನಿಮಿಷ.
ಆ್ಯಂಡ್ ನಮ್ಮ ತೋಟ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಇನ್ನು ಮುಂದೆ
ನೋಡಿ, ಯಾರು ಗಂಡಿದ್ರೆ ಹೇಳಿ, ಈ ತೋಟ ನಿಮ್ಗೆ ಸಿಗತ್ತೆ.
ನಮ್ಮಪ್ಪ ನಮ್ಮಮ್ಮ ಬರ್ಕೊಡಲ್ಲ ಆಯ್ತಾ, ಪ್ಲೀಸ್ ಆ ನಂಬಿಕೆ ಎಲ್ಲ ಇಟ್ಕೊಂಡು.
ಅಲ್ಲ, ನಿಮಗೆ ತೋಟ ಬೇಕಾ, ಭೂಮಿಕಾ ಬಸವರಾಜ್ ಬೇಕಾ?
ಪಾಯಿಂಟ್ ಎಲ್ಲೆಲ್ಲಿಂದ
ಎಲ್ಲಿದ್ದೆ ಇಲ್ಲಿ ತನಕ ಅಂತ ನಮ್ಗೆ ಬರ್ತಾ ಇದೆ ನನಗೆ.
ಇಲ್ಲಿಂದ ಇಲ್ಲಿಂದ ಕಣ.
ಇಲ್ಲಿಂದ ನಮ್ಮ ತೋಟ ಸ್ಟಾರ್ಟ್. ಸೊ ಇದಿಷ್ಟು ನಮ್ಮ ಅಪ್ಪ ಅಮ್ಮನ ತೋಟ.
ಅಪ್ಪ ಅಮ್ಮ ತೋಟ ಅಂದ್ಬಿಟ್ಲು ಇವಾಗ, ಮತ್ತೆ ಅವಳ್ದು ಅಂತ ಅನ್ಕೊಂಡ್ಬಿಟ್ರೆ ಎಲ್ಲಿ ಹುಡುಗರು
ಇನ್ನ ನನ್ನ ತೋಟ ಇನ್ನ ಆಗಿಲ್ಲ, ಯಾಕಂದ್ರೆ ನಾನು ಕಷ್ಟಪಟ್ಟು ದುಡ್ದು ಒಂದು ತೋಟ ತಗೊಂಡಾದ್ಮೇಲೆ ನಾನು ಹೇಳ್ತೀನಿ ನನ್ನ ತೋಟ ಅಂತ. ಅಲ್ಲಿವರೆಗೂ ನಾನು ಈ ತರ ಎಲ್ಲ ಹೇಳಲ್ಲ ಗೈಸ್, ಅಪ್ಪ ಅಮ್ಮನ ತೋಟ ಅಂತಾನೆ ಹೇಳೋದು.
ನಾನ್ ಅನ್ಕೊಳೋದು ಹುಡುಗ ಏನ್ ಪುಣ್ಯ ಮಾಡಿರ್ಬೇಕು, ತೋಟ ಅದು ಇದು ನೋಡಿ ಮದ್ವೆ ಆಗ್ಬೇಡ, ನಮ್ಮ ಅಕ್ಕ ನೋಡಿ ಮದ್ವೆ.
ಅಲ್ಲಿ ಹೋಗಲ್ಲ ಅಲ್ಲ?
ಹೋಗುತ್ತೆ ಹೋಗುತ್ತೆ ನಡಿ.
ನಂದು ಸ್ಕ್ರಾಚ್ ಆಗುತ್ತಮ್ಮ.
ಏ ಹೋ, ಹಿಂಗೆ ಹೋಗು. ಇವಳ್ದೊಂದು ಪಾ ತಲೆ ಬಿಸಿ ತಾಯಿ ಚಾಮುಂಡೇಶ್ವರಿ.
ಓ, ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ, ನೈಸ್.
ಇದು ನಮ್ಮ ತೋಟ, ಊರು ಪಂಡರವಳ್ಳಿ ಅಂತ. ತುಂಬ ದಿನ ಸರಿ ತುಂಬ ಬ್ಲಾಗಲ್ಲಿ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ ಅಷ್ಟೇ.
ಬಾಯ್. ವೆಡ್ಡಿಂಗ್ ಸೆರೆಮನಿ ಸಗದ ಹೋಗ್ತಿದ್ದಾರೆ ಎಲ್ಲರೂ, ಅವ್ರಿಗೆ ವಿಶ್ ಮಾಡ್ಬಿಡಿ. Happy married life.
Happy
Bye.
Oh God, ಏನ್ ಹಿಂಗಾಗಿದೆ?
ಓ ದೇವ್ರೇ, ಫುಲ್ ಹೊಗೆ.
ಅದು ಹೆಂಗಾಗಿದೆ ನೋಡು.
ಇದು ಟೈರ್ ಇದೆಯಾ? ಒಳ್ಳೆ ಪ್ಲೇಸಲ್ಲಿ ಆಗಿದೆ. ಒಳ್ಳೆ ಪ್ಲೇಸಲ್ಲಿ ಆಗಿದೆ ಅಂತ.
ಅಲ್ಲ, ಫಸ್ಟ್ ಆಫ್ ಆಲ್ ಪಂಚರ್ ಆಗಿರೋದೇ ಕೆಟ್ಟ ವಿಚಾರ, ಒಳ್ಳೆ ಪ್ಲೇಸ್ ಅಲ್ಲಿ ಆಗಿದೆ.
ಮೊಳೆ ಹೋಗ್ತಿದ್ಯಾ?
ಕಲ್ಲು ಕಲ್ಲು ಕಲ್ಲು. ಆದ್ರೆ ನೋಡು ಎಂತ
ಮತ್ತೆ ತೆಗಿಬೇಕು.
ಸಖತ್ ಬ್ಯೂಟಿಫುಲ್ ಪ್ಲೇಸ್ ಅಲ್ಲಿ ನಿಲ್ಸಿದ್ದಾರೆ ಕಣೆ
ಅಲ್ವಾ?
ಅವರಿಗೆ ಕಾರಲ್ಲಿ ಬರೋಕ್ ಸಖತ್ತಾಗಿರುತ್ತೆ ಅಂತ ನಾನು ಫೀಲ್ ಪಡ್ಕೊಂಡು ಓಡಿಸ್ಕೊಂಡ್ ಬಂದ್ರೆ ಸ್ಲೋ ಆಗಿ ಬರ್ತಿದ್ದಾರೆ. ನೀವೇ.
ನೀವು ಅಲ್ಲಿ ವೇಟ್ ಮಾಡೋದು ನಿಮ್ಗೆ ಅಭ್ಯಾಸ ಆಗೋಗೈತೆ, ಹಿಂಗೆ ಕರ್ಕೊಂಡು ಇರ್ತೀರಲ್ಲ.
ಅಲ್ಲ, ನಿಮ್ ಕಾರ್ಗೆ ಏನೂ ಆಗಿಲ್ಲ, ನಮ್ ಕಾರ್ ಹೆಂಗೆ ಅಂತ. ಅದು ಅಲ್ಲಿ ಸಾಕು ಅಲ್ಲಿ ಕಲ್ಲು ನಾನ್ ನೋಡ್ತಾ ಇದ್ದೆ.
ಕಲ್ಲೊಡಿತು.
ಅಲ್ಲಿ ಏನೋ
ಏನು
ಬಂತು ಗೊತ್ತಾ?
ಇಲ್ಲಿ ಇಲ್ಲಿ ಮೊದಲನೇ ಬಾರಿಗೆ ಮುತ್ತಣ್ಣ ಅವರಿಗೆ ಜಿಗಣೆ.
ಜಿಗಣೆ. ಎಲ್ಲಿ ಇನ್ನೊಂದು ತಡಿ, ಫಸ್ಟ್ ಹೋಗ್ಸೋಣ.
ಇನ್ನೊಂದು ಯಪ್ಪಾ ದೇವ್ರೆ. ಇವಾಗ ಟೈರೆಲ್ಲ ಚೇಂಜ್ ಆಯಿತು. ಅವರು ಕೈ ಕಾಲು ತೊಳ್ಕೊತಾ ಇದ್ದಾರೆ ಆ್ಯಂಡ್ ನಾವು ಇವಾಗ ಹೋಗಬೇಕು. ಸೊ ಮುಂದೆ ಹೋಗ್ಬೇಕಾದ್ರೆ ಅವ್ರು ಯಾರೋ ಹೇಳ್ಬಿಟ್ಟು ಹೋದರು, ಸ್ವಲ್ಪ ಡೇಂಜರಸ್ ಆಗಿದೆ ಹುಷಾರು ಅಂತ. ಅವ್ರು ಸ್ವಲ್ಪ ಹೆದರ್ಕೊಂಡಿದ್ದಾರೆ ಅನಿಸುತ್ತೆ.
ಹಂಗಲ್ಲ, ಮೊನ್ನೆ ಅಲ್ಲಿ ಇದಾಗಿತ್ತು, ಒಂದು ಇಶ್ಯೂ ಆಗಿತ್ತು. ಅಂದರೆ ಟೂರಿಸ್ಟ್ ಎಲ್ಲ ಈ ಕಡೆ ಬಂದಿದ್ರಲ್ಲ, ಅಲ್ಲಿ ಏನೋ ಗಲಾಟೆ ಆಗಿ ಅವ್ರದ್ದು ಅದಿಲ್ಲೇ ಅಂತೆ ಪರ್ಸ್ ಎಲ್ಲ ಕಿತ್ಕೊಂಡು, ಆಮೇಲಿಂದ ಲೋಕಲೈಟ್ಸ್ ಎಲ್ಲ ಬಂದ್ಬಿಟ್ಟು ಅವ್ರನ್ನ ಸೇವ್ ಮಾಡಿರೋದು.
ಹೌದಾ?
ಪರ್ಸ್ ಕಿತ್ಕೊಂಡು ಆ ಮ್ಯಾಟ್ರ್ ಗೊತ್ತಿಲ್ವಾ ನಿಮಗೆ?
ಅದು ಗೊತ್ತಿಲ್ಲ.
ಟೂರಿಸ್ಟ್ ಇಬ್ರು ಬಂದಿದ್ರಂತೆ, ಗಂಡ ಹೆಂಡತಿ ಕಪಲ್ಸು.
ಹಾಂ ಹ್ಞೂ
ಅವರಿಗೆ ನಾಲ್ಕೈದು ಜನ ಅಟ್ಯಾಕ್ ಮಾಡಿ ಪರ್ಸು, ದುಡ್ಡು, ಚೈನ್ ಎಲ್ಲ ಕಿತ್ಕೊಂಡು ಇನ್ನೇನು ಲಾಸ್ಟ್ ಸ್ಟೇಜಲ್ಲಿ ಇದ್ದಾಗ ಎಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ ಇದ್ದಾಗ ಅಲ್ಲಿ ಲೋಕಲೈಟ್ಸ್ ಬಂದ್ಬಿಟ್ಟು ಸರಿ ಅಂತ ಹೇಳಿ ಅವ್ರನ್ನ ಕಾಪಾಡಿರೋದು.
ಯಪ್ಪ
ಸೊ ಹಾಗಾಗಿ ಅವು ಪೊಲೀಸು ಕಾಲ್ ಮಾಡಿಬಿಟ್ಟು ಅದೇ ಹೇಳಿರೋದು, ಆ ಕಡೆ ರೂಟಲ್ಲಿ ಈ ಫಾಲ್ಸಿಗೆ ಯಾರನ್ನೂ ಬಿಡಬೇಡಿ, ಕ್ಲೋಸ್ ಮಾಡಿ ಅಂತ.
ಯಪ್ಪ, ಈ ಕಡೆನಾ ಆ ಕಡೆನಾ?
ಈ ಕಡೆ ಈ ಕಡೆ ಈ ಕಡೆ ಅಂತ ಹೇಳಿ ಅವ್ರಿಗೆ ಹೇಳಿರೋದು.
ಓಕೆ,
ಸೊ ಇದು ನಮಗೆ ಅವ್ರ ಪರಿಚಯ ಇದ್ದಿದ್ರಿಂದ ನಾವು ಓಕೆ ಅಂತ ಪರ್ಮಿಷನ್ ತಗೊಂಡು ಹೋಗ್ತಾ ಇದೀವಿ ಅಷ್ಟೇ. ಯಾರಿಗೂ ಬಿಡಲ್ಲ ಇಲ್ಲಿ ಬಂದ್ರೆ.
ಇದು ಪ್ರೈವೇಟ್ ಪ್ರಾಪರ್ಟಿ ಅಲ್ವಾ, ಅದಕ್ಕೋಸ್ಕರ ಈ ವೇಯಿಂದ ಯಾರಿಗೂ ಬಿಡಲ್ಲ.
ಇಲ್ಲೇ ಇದೆ ಕಣೆ.
ಮುತ್ತೋಡಿಯಿಂದ ಬಂದರೆ ಆಬ್ವಿಯಸ್ಲಿ ಎಲ್ರಿಗೂ ಬಿಡ್ತಾರೆ. ಆ್ಯಂಡ್ ಆ ಕಡೆ ತುಂಬ ತುಂಬಾ ತುಂಬ ದೂರ, ನಾವು ಶಾರ್ಟ್ ಕಟ್ಟಲ್ಲಿ ಹೋಗ್ತಿದ್ದೀವಿ ಅಷ್ಟೇ. ನಮ್ಮ ತೋಟ ಆಗಿರೋದ್ರಿಂದ ಎಲ್ಲ ತೋಟಗಳು ದಾಟಿ ಆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ಹೊರಟ್ರು ಅನ್ಸುತ್ತೆ ಅವ್ರು. ಯಾ ಚಲೋ,
ಮೂರ್ ಮಿಸ್ ಕಾಲ್ ಬಂದಿದೆ ಕಣ್ರಿ.
ಚೇತು ಹೋಗಿ ತೆಗಿಯಕ್ಕೆ ಹೋಗ್ತಿದ್ದಾಳೆ. So nice. ಏ ಎಷ್ಟು ಕ್ಯೂಟ್ ಆಗಿದೆ ನೋಡಲಿ ಕರು,
ಸಣ್ಣದು.
ಸಣ್ಣದು.
ವಾವ್.
ಕಪ್ಪ
ಕಾಲ
ಚೇತು ಸೈಡಿಗೆ ಹಾಕು, ಹಂಗೆ ಸೈಡಿಗೆ, ಆ ಕಡೆ ಆ ಕಡೆ ನೂಕು.
ಆಕ್ಚುಲಿ ಅದ್ ಮರ ಮುರಿದು ಬಿದ್ದಿರತ್ ಕಣಕ್ಕ.
ಹೋಗೆ ಹೋಗಿ ಹೋಗಿ ಹೋಗಿ, ಅವಳಿಗಾಗಲ್ಲ.
ಅಯ್ಯೋ, ಇಲ್ಲೊಂದ್ ಹಸ ಬಂದಿದೆ ಕಣಿ ಅಕ್ಕ.
ಮುಂದೆ ರೋಡ್ ತುಂಬಾ ಸ್ಕೇರಿ ಆಗಿತ್ತು, ಸ್ಕಿಡ್ ಆಗ್ತಿತ್ತು, ಓಡ್ಸೋಕೆ ಆಗ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾವು ಕಾರು ಸೈಡಲ್ಲೇ ನಿಲ್ಲಿಸಿ ಇವ್ರ ಕಾರಲ್ಲಿ ಹೊರಟ್ವಿ.
5 ಕಿಲೋಮೀಟ್ರ್ ಹಿಡಿಬೇಕು ಮಧು, 5 ಕಿಲೋಮೀಟ್ರು
ಇದು ಆಗಲ್ಲ, ಹೊಟ್ಟೆ ಹಸಿತಿದೆ ಆಗ್ಲೇ.
ನಡೀತೀರಾ? ಉಪವಾಸ ಕರ್ಕೊ ಬಂದ್ಬಿಟ್ನಲ್ಲ ನಾನು, ಶಿಟ್.
ಹೇಳಿ ಅದನ್ನೆಲ್ಲ ವ್ಲಾಗ್
ಪಾಂಡುರಂಗ ಪಾಂಡುರಂಗ ವಿಠಲ ವಿಠಲ. ನೋಡಿರಿ, ಇದ್ಯಾಕೆ ಹಿಂಗ್ ನಿಂತಿದ್ದೀರ? ಇಲ್ಲಿ ನೋಡಿ, ಹತ್ತುತ್ತೈತ್ ನನಗೆ ಸುಮ್ಮನೆ.
ಚಿಕನೆ ಅವ್ವ, ಇಲ್ಲೊಂದು ಚಿಕ್ಕದು
ನಂಗೆ ಅಲ್ಲ, ಅದು ನನಗೆ ಫುಲ್
ಚಿತ್ರ ಇಲ್ಲಿ ಎಸಿಬೇಡ, ನನ್ನ ಮೈ ಮೇಲೆ ಮೇಲೆ ಎಸಿಬೇಡ.
ತುಂಬಾ ಇದೆ ಕಣೆ.
ಒಟ್ಟಿಗೆ ತಕ್ಕೋಬೋದಲ್ವಾ ಎಲ್ಲಾನು?
ನಡಿಯ ಚಂದನ ಪ್ಲೀಸ್. ಅಮ್ಮ
ಏ ಸಾಕ್ಷಿ, ನನಗ್ 9 ಹತ್ತಿದೆ ಮಂಗ.
ಅಲ್ಲೆಲ್ಲ ನಾನು ಇಳಿಸ್ ಬಂದಿದ್ ಜಿಗ್ನಗಳನ್ನ
ಅದೇ ನಿಂದೆ ಅದಂಗದು.
ಇದ್ಯಾಕ್ ನಂಗೆ ಬರ್ತಾ ಇಲ್ವಲ್ಲ ಅಂತ ನಾನು. ಬಂದು ನೋಡಿ ಇಲ್ಲಿ ಗೆಸ್ಟು.
1
ಬರ್ರಿ ಬರ್ರಿ ಅತ್ಲಾಗ ಹೋಗ್ಲಿ.
ಒಳಗಡೆ ಹೋಯ್ತು ಅಂದ್ರೆ ಮನುಷ್ಯ.
3 4.
ಹಿಡಿ.
ಎಣ್ಸ್ಕೊಂಡು
ಓಡ್ರಿ ಓಡ್ರಿ ಓಡ್ರಿ.
ನೋಡಿ, ಚಿಕ್ಕಮಂಗ್ಳೂರ್ ಹುಡುಗಿ ಅಂತೆ. ಭೂಮಿಕಾ, ಭೂಮಿಕಾ.
ಅಮ್ಮ 1 2 3 4 5. ಚೇತು ಯಪ್ಪ, ರಕ್ತ ಬಿದ್ದು ರಕ್ತ ಮಾಡ್ಕೊಂಡೆ. ಇವಾಗ ಇದನ್ನ ದಾಟಿ ಕೆಳಗಡೆ ಹೋಗ್ಬೇಕು, ಅವಾಗಲೇ ಫಾಲ್ಸ್ ಇರೋದು. ಹುಷಾರ್ ಚೇತು.
ತಡಿ ಇಲ್ಲಿ ಮುದ್ದು ಒಂದ್ ನಿಮಿಷ ಕೊಡೋಕೆ ಇಲ್ಲಿ ಅಲ್ಲಿ ಕೈ ಕೊಟ್ಮೇಲೆ ಇಲ್ಲಿ ಕಾಲಿಟ್ಬಿಟ್ಟು ಇಲ್ಲಿ ಇಡ್ಬೇಕು ಮೇಲ್ಕೆ.
ತಗೊಳ್ಳೆ.
ಕ್ರೇಜಿ ಕ್ರೇಜಿ ಟ್ರೆಕ್. ಅವರಿಗಂತೂ ಮರ್ಯಾದೆ ಇಲ್ಲ ಅನ್ಸುತ್ತಲ್ಲ.
ಅವರಿಂದ ಕೇಳು ಬಂದ್ಮೇಲೆ ಎಷ್ಟು ಎಕ್ಸ್ಪೀರಿಯನ್ಸ್ ಇತ್ತು ಅಂತ.
ಆಕ್ಚುಲಿ ನೀರ್ ಸೌಂಡ್ ಅಲ್ಲಿ ಏನು ಕೇಳಿಸ್ತಿಲ್ಲ ಅನ್ಸುತ್ತೆ. It's okay. See the view, ಎಷ್ಟು ಜೋರಾಗಿ ಬರ್ತಿದೆ.
ಅವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳು.
ಹತ್ತಿದ್ಕಿಂತ ಇದೇ ಈಸಿ. ಹೌದು, ಮೆಟ್ಲು ತರ ಐತೆ ಬಾ.
ಹೆಂಗಿದೆ ಎಕ್ಸ್ಪೀರಿಯನ್ಸ್ ನಿಶಾ?
ಹಿಂಗೆ ಇದೆ ನಂಗೆ ಈ ತರ ಅಂದ್ರೆ ಇಷ್ಟ. ಅವಳು ಸ್ವಲ್ಪ ಭಯ ಭಯ. ಹೌದು, ಮುಖ ನೋಡಿ ಅವಳು.
ಎಂತ ಇಲ್ಲ, ಆಕ್ಚುಲಿ ತುಂಬಾ ಈಸಿ ಇದೆ.
ಆಗುತ್ತೆ ಬಾ. ನೀನ್ ಹತ್ತಿದ್ಕಂತ ಇದೇ ಈಸಿ.
ಫೈನಲಿ ಮಧು,
ಮೊದಲು ಕೆಳಗಿಳಿಸುತ್ತಾರೆ.
ಸೂಪರ್, ಒಳ್ಳೆ ವ್ಯೂ ಸಿಗುತ್ತೆ ಬಾ.
ಇಲ್ಲೇ.
ಸಖತ್ತಾಗಿದೆ. ಬೇಕಿತ್ತ ಮಧು? ಬೇಕಿತ್ತಾ?
ನಾನು ಟ್ರೈ ಮಾಡ್ಲಾ?
ಸೂಪರ್ ಕಣ ಯಪ್ಪ.
ಹೆಂಗೆ?
ಅವಳಿಗೆ ಹೆಲ್ಪ್ ಮಾಡಿ ನಾನು ವಿಡಿಯೋ ಮಾಡ್ತೀನಿ.
ಅವಳಿಗೆ ಹೆಲ್ಪ್ ಬೇಕಾ? ಅವಳಂಗೆ ಬರ್ತಾಳೆ ಸುಮ್ಮನೆ ಆಗ ಮಾಡಿ.
ಇಲ್ಲಿ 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 ಆಕ್ಚುಲಿ ಹತ್ತಿದೀವಲ್ಲ, ಆಮೇಲೆ ಬೇಕನ್ಸುತ್ತೆ.
ಇಟ್ಕೊಳ್ಳ ಬೇಡವಾ?
ಇಲ್ಲಿ ಇಟ್ಕೊಳಪ್ಪ, ಇಲ್ಲೇ ಇನ್ಸೆನ್ಸ್ ಇದು.
ಇಲ್ಲ ಕಣೆ, ಬಂದೆ ನಾನು ಹಂಗೇನೆ.
ಅವ್ರಿಗೆ ಹಂಗೆ ಎದುರಿಸ್ದಾಗ್ಲೇ ಎದುರ್ಕೊಂತಿದಾರೆ ಪಾಪ.
ಹೆದರ್ಸ್ಬೇಡಿ.
ಕೇಳಿ ನೋಡು ಕೇಳಿ.
ಬನ್ನಿ.
ಫೋಟೋ ಕೊಡಿ. ಬಾ ನೀನು, ನೀನ್ ಬಾ ಹೇಳ್ತೀನಿ ಅವ್ರಿಗೆ.
ಆ್ಯಕ್ಚುಲಿ ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಕೆಫೆ ಕರ್ಕೊಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ಕ್ಲೋಸಿಂಗ್ ಟೈಮ್ ಅಂತ ಏನೂ ಇಲ್ಲ. ಅದಕ್ಕೆ ಇವಾಗ ಮತ್ತೆ ಚಿಕ್ಕಮಂಗ್ಳೂರಿಗೆ ಹೋಗಬೇಕು. ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಆ್ಯಂಡ್ then ನಮ್ಮ ತೋಟ ಮನೆಗೆ ಹೋಗಬೇಕು. ಸೊ ಇಷ್ಟು ಅಪ್ಡೇಟ್ಸ್. ಫುಲ್ ಚಳಿ ಆಗ್ತಿದೆ. Look at this view.
ಮಧುವರಿಗೆ ಟೇಸ್ಟ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ಬೇಕು.
ಅದು ಅವಳೇ ಹೇಳ್ತಾ ಇದ್ದಾಳೆ. ಹಾಂ, ನೀನೇ ಹೇಳ್ಬಿಡು.
ಡೈಲಿ ಡೈಲಿ ಒನ್ ಟೈಮ್ ಕೇಕ್ ಇಲ್ಲ ಅಂತಂದ್ರೆ ಶಿವರಿಂಗ್ ಆಗುತ್ತಂತೆ, ಕೈ ಕಾಲೆಲ್ಲ ನಡುಗುತ್ತಂತೆ.
ಕೇಕ್ ಅಲ್ಲ, ಸ್ವೀಟ್ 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 ತಿನ್ಲಿಲ್ಲ ಅಂದ್ರೆ.
ಸ್ವೀಟ್ಸ್ ಒಟ್ನಲ್ಲಿ ಡೆಸರ್ಟ್ ಇರಲೇಬೇಕು ನಿಮ್ಗೆ ಎವ್ರಿ ಡೇ.
ಹಾ,
ಇಲ್ಲ ಅಂದ್ರೆ ಕೈ ಕಾಲು ನಡುಗುತ್ತೆ.
ತಿನ್ಲಿಲ್ಲ ಅಂದ್ರೆ ನಾನು ಸಕ್ಕರೆ ತಿಂತೀನಿ.
ಸಕ್ಕರೆ ಯಾರು ತಿಂದೇ ತಿಂತೀರಾ. ಆಕ್ನೆ ಆಯ್ತು, ಮಖ ಎಲ್ಲ ಗುಳ್ಳೆ ಆಯ್ತು ಅಂತಂದ್ರೆ ಹೆಂಗ್ ಮಾಡ್ತೀರಾ ಆಗ?
ಆಗಲ್ಲ.
ಆಗಲ್ವಾ?
ಆಗಲ್ಲ.
ರೊಟ್ಟಿ ಬಾಡಿನೇ ರೊಟ್ಟಿನ ಆಗ್ಬಿಡುತ್ತೆ.
ಕಹಿ ಆಗ್ತಿದೆ ನನಗೆ,
ನಮ್ ನಿಶು
ಸರಿನಾ?
ಕಹಿ ಆಯ್ತು ನನಗೆ.
ವಾವ್,
ಬಿಡವ ಬಿಡತ್ಲೆಗೆ.
ಇಲ್ಲ ಇಲ್ಲ,
ತುಂಬಾ ಸ್ವೀಟ್ ಇಲ್ಲ.
ನಾರ್ಮಲ್ ಚೆನ್ನಾಗಿದೆ.
normal.
ತಿನ್ನು, ನೆಮ್ಮದಿಗೆ ತಿನ್ನು, ಹಂಗೆ ತಿನ್ಬೇಡ.
After very very long
reaction
2 ದಿನ after very very long time of 2 days.
ಒಂದು ನಿಮಿಷ ಒಂದು ನಿಮಿಷ, 2 ಡೇಸ್ ಹಿಂದೆ ನಾನು 15 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿದೆ. ಅದನ್ನ ಹೇಳಬೇಕು ಪಾಯಿಂಟ್ ಪಾಯಿಂಟ್.
ಹೇಳಲ್ಲ.
ಅಂಥದ್ದೆಲ್ಲ ಹೇಳಬೇಡ. ಅಷ್ಟು ಕಷ್ಟಪಟ್ಟು ಡಯಟ್ ಮಾಡಿರೋದನ್ನ ಹೇಳಬೇಡ.
ಹೇ, ಡಯಟ್ ಅನ್ನ ಒಂದು ಫಲಕ್ ನೀನು
ಬಿಡು.
ನಮ್ಮ ಮನೇಲಿ ನಿಶಾ ನಿಖಿಲ್ ವ್ಲಾಗ್ಸ್, ಅವಳ ವ್ಲಾಗ್ಸೇ ನೋಡ್ತಾ ಇರೋದು.
ಎಲ್ಲ ನೀಟಾಗಿ ರೆಡಿ ಮಾಡಿಟ್ಟು ಬಂದಿದ್ದೀರಿ, ನೀವು ಹೋಗಿ ಆರಾಮಾಗಿರೋದಷ್ಟೇ.
ಕಾಫಿದೊಂದಿದೆ. ಆದ್ರೂ ಚೆನ್ನಾಗಿ ಸಿಂಕ್ ಮಾಡ್ತೀಯ ಮಧು.
ಸಖತ್ತಾಗಿ ಸಿಂಕ್ ಮಾಡ್ತೀರ ನೀವಿಬ್ರು. ಅವಳು ವಿಡಿಯೋ, ನೀನ್ ವಾಯ್ಸು.
ವಾಯ್ಸ್
ಈಗ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಭೂಮಿಕಾ ಬಸವರಾಜ್ ಎಂಬುವ ನನ್ನ ಸ್ನೇಹಿತೆಯ ಮನೆಯಲ್ಲಿದ್ದೇನೆ. ಆ ಸ್ನೇಹಿತೆಯು ನನಗೆ 4ರಿಂದ 5 ವರ್ಷದಿಂದ ಪರಿಚಯ ಹಾಗೂ ಇದೇ ಮೊದಲ ಬಾರಿ ಅವರ ಮನೆಗೆ ಬಂದಿರುವುದರಿಂದ ನನಗೆ ಬಹಳ ಸಂತೋಷವಾಗುತ್ತಿದೆ. ಅವರ ಅತಿಥಿ ಸತ್ಕಾರವಂತೂ ಅದ್ಭುತ ಅದ್ಭುತ ಅದ್ಭುತ. ನಾವು ಬೆಳಗ್ಗೆ ಒಂದು ಜಾಗಕ್ಕೆ ಹೋಗಿದ್ದೆವು. ಬೆಳಗ್ಗೆಯಿಂದ ಇಲ್ಲಿ
ಮಾಡೋದ ಮರ್ತೋಗಿದ್ದೆ. ನಾವು ತೋಟಕ್ಕೆ ಹೋಗಬೇಕಿತ್ತು, ಬಟ್ ತುಂಬ ಚಳಿ ಅಂತ ಹೇಳಿ ಇಲ್ಲೇ ಉಳ್ಕೊಂಡ್ವಿ. ಆ್ಯಂಡ್ ಅಲ್ಲಿ ಊಟ ಮಾಡಿಕೊಂಡು ಇಲ್ಲಿಗೆ ಬಂದು ಇಲ್ಸೆಲ್ಲ ಮಾತಾಡಿ ಇವಾಗ ಮಲ್ಕೊಳಕ್ಕೆ ಬಂದಿದ್ದು. ಎಷ್ಟು ಗಂಟೆ ಆಯಿತು? 1:40. ಅವರು ಮೇಲ್ಗಡೆ ಮಲ್ಕೊಂಡಿದ್ದಾರೆ. ಆ್ಯಂಡ್ ಸೊ ಇಷ್ಟು ತನಕ ಮಾತಾಡಿದ್ವಿ, ಇವಾಗ ಮಲ್ಕೊಳಕ್ಕೆ ಬಂದ್ವಿ ನಾವು. ಇವತ್ತು ಡೇ ಮಾತ್ರ ಸೂಪರಾಗಿತ್ತು, ಸೂಪರಾಗಿ ಎಂಜಾಯ್ ಮಾಡಿದೆ. ಅದರಲ್ಲೂ ನಾನು ಆಫ್ ರೋಡ್ ಎಕ್ಸ್ಪೀರಿಯೆನ್ಸ್ ಮಾಡಿದೆ. So for the first time ನಾನು ಈ ಒಂದು ರೋಡಲ್ಲಿ ಅದು ಈ ಕಾರಲ್ಲಿ ಓಡಿಸಿದ್ದು. ಕಾರ್ ಹೋಗುತ್ತೋ ಇಲ್ವೋ ಅಂತ ತುಂಬಾ ಭಯ ಆಗಿತ್ತು. ಎಲ್ಲಿ ತನಕ ಹೋಯ್ತೋ ಅಲ್ಲಿ ತನಕ ಓಡಿಸಿದ್ದೀನಿ. ಆ್ಯಂಡ್ ನಂಗೆ ಫಾಲ್ಸ್ ನೋಡೋಕ್ಕಿಂತ ನಾನು ಓಡಿಸ್ದೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಇನ್ನೂ ಖುಷಿ ಆಯಿತು. I hope ಈ ವಿಡಿಯೋ ನೀವು ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವೇನು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಅಷ್ಟೆ.